Akashvani Madikeri.
ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ AREBHASHE AISIRI. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಈ ದಿನ ನಮ್ಮೊಟ್ಟಿಗೆ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ನಾಲ್ಕನೇ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸುಳ್ಯ ತಾಲೂಕು ಕನಕಮಜಲಿನ ಲಕ್ಷ್ಮೀನಾರಾಯಣ ಕಜಗದ್ದೆವು ನಮ್ಮೊಂದಿಗೆಗಳು. ಅಕಾಡೆಮಿಯ ಮುಂದಿನ ಯೋಚನೆಗ ಆಲೋಚನೆಗಳ ಬಗ್ಗೆ ಮಾತನಾಡ್ತಾ ಪೋಯಿ ನಾವು. ನಮಸ್ಕಾರ ಲಕ್ಷ್ಮೀನಾರಾಯಣವೇ.
ನಮಸ್ಕಾರ.
ಹಾಗೆ ನಿಮಗೆ ಅಕಾಡೆಮಿಯ ಅಧ್ಯಕ್ಷರಾಗಿ ಆಯ್ಕೆಯಾದಕ್ಕೆ ಅಭಿನಂದನೆಗ.
ಹಾಂ, ಧನ್ಯವಾದಗಳು.
ಈ ಮೊದಲು ಮಾತಾಡ್ಕೊಂಡು ಹೇಳಿದರೆ ನಿಮ್ಮ ಊರಲ್ಲಿ ನಡೆಸಿದಂಥ ಒಂದು ಸಾಂಸ್ಕೃತಿಕ ಕಾರ್ಯಾಗಾರಗಳಿಂದ ನಿಮ್ಮನ್ನ ಸಂಘಟಕ ತಳಿ ಗುರುತಿಸಿ ಈ ಒಂದು ಹುದ್ದೆನ ನೀಡೋಳ್ತಾ ಹೇಳ್ತಾಳ್ರಿ. ಈಗ ನಾವು ಅರೆಭಾಷೆ ಬಗ್ಗೆ ಮಾತಾಡ್ತಾ ಹೋದರೆ ನಮ್ಮ ಭಾಷೆ ಕೊಡಗು ಮತ್ತು ದಕ್ಷಿಣ ಕನ್ನಡ ಈ ಎರಡು ಕಡೆಯಲ್ಲಿ ಪ್ರಚಲಿತ ಇರುವಂತಹ ಭಾಷೆ ಇದು. ಕೆಲವು ಪದಗ ಅಲ್ಲಿಂದ ಇಲ್ಲಿಗೆ ವ್ಯತ್ಯಾಸವನ್ನ ಕಾಣ್ತಾ ಇರೋದು, ಆದ್ರೂ ಕೂಡ ಬಹಳಷ್ಟು ಜನ ಇದನ್ನ ಮನೆ ಮಾತಾಗಿ ಮಾತಾಡಿಕೊಂಡು ಹೋಗ್ತಾವಳು. ಈಗ ನಿಮ್ಮ ಒಂದು ನೋಟಲ್ಲಿ ಹೇಳೋದಾದ್ರೆ ಈ ಅರೆಭಾಷೆ ಹೆಂಗುಟ್ಟು, ಯಾವ ಒಂದು ಮಟ್ಟಲ್ಲಿ ಇಂದು ಹುಟ್ಟು, ಭಾಷೆ ಇರ್ದು, ಸಂಸ್ಕೃತಿ, ಸಾಹಿತ್ಯ ಈ ಎಲ್ಲಾ ಕ್ಷೇತ್ರನ ತಕೊಂಡ್ರೆ ಯಾವ ರೀತಿ ಹುಟ್ಟು ಅಂತ ಹೇಳ್ರೆ?
ಪ್ರಸಕ್ತ ಸಂದರ್ಭದಲ್ಲಿ ಒಂದು ಇಂಗ್ಲೀಷಿನ ಭಾಷೆಯ ಪ್ರಭಾವದಿಂದ ಎಲ್ಲ ದೇಸಿ ಭಾಷೆಗಳು ಅಂದರೆ ಗ್ರಾಮೀಣ ಪ್ರದೇಶಗಳಿರುವಂತಹ ಭಾಷೆಗೆ ಒಂದು ಸವಾಲಿನ ದಿನಕ. ಹಾಗೆ ನೋಡ್ರೆ ಬೆಂಗಳೂರಿನಂಥ ನಗರದಲ್ಲಿ ಕನ್ನಡವೇ ಇಂಗ್ಲೀಷ್ನ ಮುಂದೆ ಸವಾಲು ಎದುರಿಸ್ತಾ ಉಂಟು. ಇಂತಹ ಸಂದರ್ಭದಲ್ಲಿ ಅರೆಭಾಷೆ ಮತ್ತು ಸಂಸ್ಕೃತಿನ ಹೆಂಗೆ ಬೆಳೆಸೋಕು ಅಂತ ಯೋಚನೆ ಮಾಡ್ಕನ ಖಂಡಿತವಾಗಿ ಇದು ಒಂದು ಸವಾಲು. ನನಗೆ ಅನಿಸ್ತಾ ಉಂಟು, ಇಂಗ್ಲೀಷ್ ಅಥವಾ ಹಿಂದಿನ ಕಲಿಯೋಕ್ಕೆ ಶಾಲೆಯಲ್ಲಿ ಅವಕಾಶ ಉಂಟು. ಅರೆ ಅರೆಭಾಷೆನ ಯಾರು ಹೇಳಿಕೊಡೋಕು ಅಂತ ಯೋಚನೆ ಮಾಡ್ರೆ ನಾವೆಲ್ಲ ಒಂದು ಮಾತು ನೆನಪಿರೋದು, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅಂತ. ಇಂದು ಮನೇಲಿ ನಮ್ಮ ಅಮ್ಮ ನಮ್ಮ ಅಪ್ಪ ನಾವಿಗೆ ಅರೆಭಾಷೆನ ಕಲಿಸಿಕೊಟ್ರೆ ಅದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದು ಅರೆಭಾಷೆಯ ಮನೆಯಾಗಿ ಉಳ್ಕಂತದೆ. ಈ ನಿಟ್ಟಿನಲ್ಲಿ ನಾ ಯೋಚನೆ ಮಾಡ್ಕೊಂಡು ನಂಗೆ ಅನಿಸೋದು ಹೆಣ್ಣು ಮಕ್ಕಳಿಗೆ ತುಂಬ ದೊಡ್ಡ ಜವಾಬ್ದಾರಿ ಉಂಟು ಅಂತ. ಅವು ಮದುವೆಯಾಗಿ ಒಂದು ಮನೆ ಬೆಳಗಿಕೆ ಇನ್ನೊಂದು ಮನೆಗೆ ಹೋಗುವು. ಆ ಮನೆ ಅರೆಭಾಷೆಯ ಮನೆ ಹಾಕುಂತಾದರೆ ಆ ಹೆಣ್ಣು ಮಗಳು ಮನಸ್ಸು ಮಾಡೋಕು. ಈಗ ನಮ್ಮಲ್ಲಿ ಕೂಡ ಅಷ್ಟೇ, ನಮ್ಮ ಅಮ್ಮ ಅರೆಭಾಷೆಯ ಮನೆಯಿಂದ ಬಂದವು, ಹಾಗಾಗಿ ನಮ್ಮ ಮನೆ ಅರೆಭಾಷೆಯ ಮನೆ ಆಯ್ತು. ಹಾಗೆ ಹೆಣ್ಣು ಮಕ್ಕ ಈ ಕ್ಷೇತ್ರದಲ್ಲಿ ಈ ಭಾಷೆಗೆ ಸಂಬಂಧಪಟ್ಟ ಹಾಗೆ ಅವು ಮುತುವರ್ಜಿ ವಹಿಸಿರೆ ಖಂಡಿತವಾಗಿ ಅರೆಭಾಷೆಗೆ ಭವಿಷ್ಯ ಉಂಟು ಅಂತ ನನಗೆ ಅನಿಸ್ತಾ ಉಂಟು. ಈಗ ಗಮನಿಸಿಕನ ನಾವು ಎಷ್ಟೋ ಸತಿ ಯೋಚನೆ ಮಾಡ್ಕೊಂಡು ನಂಗೆ ಅನಿಸೋದು, ಈಗ ಬೆಂಗಳೂರಲ್ಲಿ ಅರೆಭಾಷಿಗರು ನಮ್ಮ ಊರಿನ ಉದ್ಯೋಗ ನಿಮಿತ್ತ ನೆಲೆಸಿದ್ದವು, ಮೈಸೂರಲ್ಲಿ ಅಥವಾ ಹೊರ ರಾಜ್ಯದಲ್ಲಿ ನೆಲೆಸಿರುವು ಎಲ್ಲ ಅರೆಭಾಷೆ ಮಾತಾಡುವೇನ ಅವರ ಮನೆಯಲ್ಲಿ ಮಕ್ಕಳೊಟ್ಟಿಗೆ, ಅವು ಇಂಗ್ಲೀಷ್ ಹಿಂದಿಗೆ ಮಾತ್ರ ಸೀಮಿತ ಆಗೋಣ ಅಂತ ಯೋಚನೆ ಮಾಡ್ರೆ ಕೆಲವು ಸಂದರ್ಭಗಳಲ್ಲಿ ಹೌದು ಅಂತ ಅನಿಸಿದೆ. ಆದರೆ ನಗರ ಸೇರಿದವು ಕೂಡ ಅವರ ಮಕ್ಕಳ ಜೊತೆ ಅರೆಭಾಷೆ ಮಾತಾಡ್ರೆ ಅವಕ್ಕೆ ಮುಂದಿನ ತಲೆಮಾರು ಈ ಭಾಷೆನ ಬೆಳೆಸಿಕೊಂಡು ಹೋದೆ ಅಥವಾ ಸಂಸ್ಕೃತಿಯ ಒಂದು ಅಭಿವೃದ್ಧಿಗೆ ಅದು ಸಾಧ್ಯ ಆದೆ. ಬಹುಶಃ ನಗರಗಳಲ್ಲಿ ಇರುವಂಥ ಅರೆಭಾಷಿಗರ ಮಧ್ಯೆ ಅರೆಭಾಷೆಗೆ ಸಂಬಂಧಪಟ್ಟ ಕೆಲವು ಕಾರ್ಯಾಗಾರಗಳು ಮಾಡುವ ಅವಶ್ಯಕತೆ ಇರೋದು. ಉದಾಹರಣೆಗೆ ಇಂದು ನಗರಗಳಲ್ಲಿ ಅಥವಾ ಇರೋದು ಕಾಲೇಜುಗಳಲ್ಲಿ ಅರೆಭಾಷೆಗೆ ಸಂಬಂಧಪಟ್ಟ ಕಥಾ ವಾಚನ ಇರೋದು, ಭಾಷಣ ಸ್ಪರ್ಧೆ, ರಂಗಪ್ರಯೋಗ ಇವೆಲ್ಲ ನಾವು ಮಾಡ್ರೆ ಖಂಡಿತವಾಗಿ ಅರೆಭಾಷೆಗೆ ಭವಿಷ್ಯ ಹುಟ್ಟು ಅಂತ ನಾ ಯೋಚನೆ ಮಾಡ್ತಾ ಒಳ್ಳೆ.
ಭಾಳ ಒಳ್ಳೆ ಮಾತನ್ನ ಹೇಳಿದ್ರಿ. ಮನೆನೇ ಸುರುನ ಪಾಠಶಾಲೆ, ಅವ್ವನೇ ಸುರುನ ಗುರುಗಾತ್ ಹೇಳಿ. ಹಾಗೆ ಅವ್ವಂದ ಕಲ್ತ ಅವ್ವ ಭಾಷೆ ಕೊನೆ ತನಕ ಉಳಿಯಲಿ. ಅದೇ ರೀತಿ ನಿಮ್ಮ ಯೋಜನೆಗಳ ಬಗ್ಗೆ ಸಣ್ಣದಾಗಿ ಹೇಳಿದ್ರಿ. ಯುವಕರ ಚಿಂತನೆ ಯುವ ಜನತೆ ಮೇಲೆ ಇದ್ದದಂತ ಭಾಳ ಲೈಕಲ್ಲಿ ಹೇಳಿದ್ರಿ. ಹಾಗೆ ಯುವಕರನ್ನ ಗುರಿಯಾಗಿಸಿಕೊಂಡು ರಂಗಪ್ರಯೋಗ ಇರೋದು ಅಥವಾ ಕಾಲೇಜಲ್ಲಿ ಒಂದು ಭಾಷೆ ಬೆಳೆಸಕೂತ ನೀವು ಯೋಚನೆಯನ್ನ ಮಾಡಿಕೊಂಡ್ರಿ. ಯಾಕೆ ಹೇಳಿದ್ರೆ ಮಕ್ಕಳಲ್ಲಿ ಭಾಷೆಯನ್ನ ಬಿತ್ತಿಸಿದ್ರೆ ಅದು ಕಡೆವರೆಗೂ ಅವರಲ್ಲಿ ಉಳ್ದದೆ ಅಂತ ಹೇಳಿದ್ರಿ. ಹಾಗೆ ಬೇರೆ ಯಾವ ಅಕಾಡೆಮಿಗಳ ಸಹಕಾರನ ತಕೊಂಡು ಈ ಭಾಷೆಯನ್ನ ಬೇರೆ ಕಡೆ ಬಿತ್ತರ ಮಾಡೋಕೂತ ಜ್ಞಾನ ಮಾಡ್ಕೊಂಡ್ರಿ.
ನಮ್ಮ ಭಾಷೆ ಮತ್ತು ಸಂಸ್ಕೃತಿಗೆ ಮಧ್ಯೆ ಇರುವಂತಹ ಕೆಲವು ಆಚರಣೆಗ, ಕೆಲವು ಕಟ್ಟುಪಾಡುಗ ಇದರೆಲ್ಲ ಒಂದು ಚಿತ್ರರೂಪದಲ್ಲಿ ದಾಖಲೀಕರಣ ಹಾಕುಂತಾರೆ ನಾವು ಲಲಿತಕಲಾ ಅಕಾಡೆಮಿಯ ಒಂದು ಸಹಕಾರ ಬೇಕು. ನಾ ಈಗಾಗಲೇ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷರೊಟ್ಟಿಗೆ ಮಾತಾಡಲೆ, ಜೊತೆಗೆ ಶಿಲ್ಪಕಲಾ ಅಕಾಡೆಮಿಯಿಂದ ಕೂಡ ನಾವು ಇಂತಹ ಸಹಕಾರ ಬೇಕು. ಸಾಹಿತ್ಯ ಅಕಾಡೆಮಿ ಎಲ್ಲರ ಸೇರಿಸಿಕೊಂಡು ನಮ್ಮ ಭಾಷೆ ಮತ್ತು ಸಂಸ್ಕೃತಿಗೆ ಅದರ ಬೆಳವಣಿಗೆಗೆ ಏನೆಲ್ಲ ಮಾಡೋಕ್ಕೊಂದು ಯೋಚನೆ ಮಾಡ್ತಾಳೋ ಅದರ ನಾವು ಮಾಡೋದಕ್ಕೆ ಪ್ರಯತ್ನ ಪಟ್ಟವೆ. ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ನಾಟಕ ಅಕಾಡೆಮಿಯವರ ಸಹಯೋಗದೊಂದಿಗೆ ವರ್ಕ್ಶಾಪ್ಗಳ ಮಾಡಲಿಕ್ಕೆ ಸಾಧ್ಯ ಆದರೆ ಅದರ ನಾವು ಮಾಡುವೆ. ವಿಶೇಷವಾಗಿ ಕಾಲೇಜು ರಂಗಭೂಮಿ ಕಡೆ ಕೂಡ ನಾವು ಗಮನ ಕೊಡ್ತಾವಳು. ಈ ನಿಟ್ಟಿನಲ್ಲಿ ಯೋಚನೆ ಮಾಡುವೆ. ಇಂದು ದೃಶ್ಯ ಮಾಧ್ಯಮ ತುಂಬ ಪ್ರಬಲ ಮಾಧ್ಯಮ. ನಮ್ಮ ಯುವ ಜನತೆ ಶಾರ್ಟ್ ಫಿಲಮ್ಗಳೆಲ್ಲ ಮಾಡ್ತಾವಳು. ಈ ಕ್ಷೇತ್ರದಲ್ಲಿ ಕೂಡ ಒಂದಷ್ಟು ಕೆಲಸ ಮಾಡಲಿಕ್ಕೆ ನಮ್ಮ ಯುವ ಜನತೆನ ರೆಡಿ ಮಾಡೋಕು. ಆಗ ಆ ಭಾಷೆ, ಅದರ ಸೊಗಡು, ಭಾಷೆ ಗೊತ್ತಿಲ್ಲದ ಜನರ ಮಧ್ಯೆ ಪರಿಚಯ ಆಗ್ತಾ ಹೋದೆ. ಈ ನಿಟ್ಟಿನಲ್ಲಿ ಅಕಾಡೆಮಿ ಕೆಲಸ ಮಾಡೋಕು ಅಂತ ಯೋಚನೆ ಮಾಡ್ತಾವಳು.
ಒಳ್ಳೆಯ ಮಾತನ್ನೇ ಹೇಳಿದ್ರಿ. ಯಾಕೆ ಹೇಳಿದ್ರೆ ಒಂದು ಭಾಷೆ ಕೇವಲ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಆಗಿರ್ಕೋದು, ಬೇರೆ ಬೇರೆ ಪ್ರಕಾರಗಳಲ್ಲಿ ಭಾಷೆ ಬಳಕೆ ಆದರೆ ಅಲ್ಲಿ ಆ ಭಾಷೆಯ ಪರಿಚಯ ಕೂಡ ಬೇರೆ ಆದೆ. ಈಗ ಎಲ್ಲವೂ ಸಾಹಿತ್ಯನ ಓದಲೆ, ಎಲ್ಲವೂ ನಾಟಕನ ನೋಡ್ಲೆ, ಎಲ್ಲವೂ ಚಿತ್ರಗಳನ್ನ ನೋಡ್ಲೆ, ಓಕೆ ಯಾವ ಆಸಕ್ತಿ ಹುಟ್ಟು ಒಬ್ಬೊಬ್ಬಂಗೆ ಒಂದೊಂದು ಆಸಕ್ತಿ ಇದೆ. ಎಲ್ಲ ಆಸಕ್ತಿಯ ಜಾಗಲ್ಲಿ ನಾವು ನಮ್ಮ ಭಾಷೆಯನ್ನು ಬಳಸಿರೆ ಅಲ್ಲಿ ಎಲ್ಲಕ್ಕೂ ಕೂಡ ಸಮರ್ಥ ಆಗಿ ಭಾಷೆ ಮುಟ್ಟಿದೆ, ಅವಕ್ಕೆ ತಟ್ಟಿದೆ ಅಂತ ಹೇಳಕ್ಕೆ.
ನಮ್ಮ ಊರಿನ ಕವಿ ಕುತ್ಯಾಳ ನಾಗಪ್ಪಗೌಡರು ಬರೆದ ಒಂದು ಕವಿತೆ ಯಾಕೆ ಹಿಂಗಾತ್, ಇದು ಮಂಗಳೂರು ವಿಶ್ವವಿದ್ಯಾನಿಲಯದ ಪಠ್ಯಪುಸ್ತಕದಲ್ಲಿ ಸೇರಿಸೋಳು. ವಿಶ್ವವಿದ್ಯಾನಿಲಯ ವ್ಯಾಪ್ತಿಲಿ ಅರೆಭಾಷಿಗರಲ್ಲದ ಸಾಕಷ್ಟು ಜನ ಇಂದು ಓದ್ತವಳು. ಅವಕ್ಕೆ ಈ ಭಾಷೆಯ ಒಂದು ಪರಿಚಯ ಅದೇ. ಅದು ಹೆಂಗೆ ಸಾಧ್ಯ ಆತಂತ ಹೇಳಿದ್ರೆ, ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಅರೆಭಾಷೆಯಲ್ಲಿ ಒಂದು ಕವನ ರಚನೆ ಮಾಡಿದ ಕಾರಣ ಸಾಧ್ಯ. ಹಾಗಾಗಿ ಯಾರೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಳೋ ನಮ್ಮ ಈ ಪ್ರದೇಶದವು, ಅವು ಅರೆಭಾಷೆಯು ಕೂಡ ಕೆಲಸ ಮಾಡೋಕು. ಆಗ ಈ ಭಾಷೆ ಇನ್ನಷ್ಟು ಪ್ರಚಾರ ಪಡ್ಕಂದೆ ಅರೆಭಾಷಿಗರಲ್ಲದವಕ್ಕೆ ಕೂಡ ಅರೆಭಾಷೆಯಲ್ಲಿ ಕೂಡ ಸಾಕಷ್ಟು ಗಟ್ಟಿ ಸಾಹಿತ್ಯ ಹುಟ್ಟು ಅಂತ ಗೊತ್ತಾದೆ. ಹಾಗಾಗಿ ನಮ್ಮಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡವಿರೋದು, ರಂಗಭೂಮಿ ಇರೋದು, ಕಲೆಯ ಯಾವುದೇ ಪ್ರಕಾರ ಇರೋದು, ಆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವೆಲ್ಲವೂ ಈ ಭಾಷೆಯ ಬೆಳವಣಿಗೆಗೆ ಮತ್ತು ಸಂಸ್ಕೃತಿಗೆ ಕೆಲಸ ಮಾಡ್ರೆ ಖಂಡಿತವಾಗಿ ಕೂಡ ನಾವೇನು ಈಗಿಂದ ಅರೆಭಾಷೆ ಬಗ್ಗೆ ಕೆಲವು ಕೆಲ ಕೀಳರಿಮೆ ಇರೋದು ಅದರ ನಾವು ದಾಟಿ ಮುಂದೆ ಬರೋಕ್ಕಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವು ಹೇಳ್ತಾರೆ ಈ ಕೆಲವಕ್ಕೆ ಮಾತಾಡ್ಕನ ಕೆಲವು ಕೀಳರ್ಮೆ ಹುಟ್ಟು ಅಂತೇಳಿ ನಾವು ಭಾಳಷ್ಟು ಕಡೆ ನೋಡ್ತಾ ಬಂದಳು. ಯಾರಿಗಾರ ನಮ್ಮವು ಭಾಷೆ ಒತ್ತಾಕನ ಮಾತಾಡಿಕೆ ಸ್ವಲ್ಪ ಹಿಂಜರಿಕೆ ಪಟ್ಟವೆ, ಅವಕ್ಕೆ ಏನು ಹೇಳಿಕೆ ಇಷ್ಟಪಟ್ಟರೆ?
ಭಾಷೆ ಜೊತೆ ಸಂಸ್ಕೃತಿ, ಹಾಗಾಗಿ ನಾವು ಭಾಷೆನ ಬಿಟ್ಟರೆ ಮುಂದೆ ನಮ್ಮ ಸಂಸ್ಕೃತಿಗೂ ಅಪಾಯ ಉಂಟು. ಈ ಸಂದರ್ಭದಲ್ಲಿ ನಾವು ಎಲ್ಲೆಲ್ಲಿ ಸಾಧ್ಯ ಉಂಟೋ ನಾವು ಅಲ್ಲೆಲ್ಲಿ ನಾವು ಅರೆಭಾಷೆಯಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಪಡೋಣ. ಅರೆಭಾಷೆ ಅಕಾಡೆಮಿ ರಚನೆ ಆದ ಮೇಲೆ ಸಾಕಷ್ಟು ಜನ ಭಾಷೆಯ ಬಗ್ಗೆ ಪ್ರೇಮ ಮತ್ತು ಗೌರವ ಬೆಳೆಸ್ಕೊಳ್ಳಲ್ಲ ಮತ್ತು ಕೀಳರಿಮೆ ಕಡಿಮೆ ಉಂಟು ಮುಂದಿಂದ. ಈಗ ಸಾಕಷ್ಟು ಬೆಂಗಳೂರಲ್ಲಿ ಕೂಡ ನೀವು ಅರೆಭಾಷೆಯಲ್ಲಿ ಮಾತಾಡೋ ಒಂದು ಸಮುದಾಯದ ಕಾರ್ಯಕ್ರಮದಲ್ಲಿ ಸೇರ್ಕೊಂಡು ತುಂಬ ಜನ ಅರೆಭಾಷೆ ಮಾತಾಡೋ ಥರ ನೀವು ಗಮನಿಸೊಳ್ಳರಿ. ಬಹುಶಃ ಈ ಒಂದು ಕೀಳರಿಮೆನ ನಾವು ಮೀರಿ ಮೇಲೆ ಬರೋಕುಂತಾರೆ ಭಾಷೆಯಲ್ಲಿ ಸಾಕಷ್ಟು ಕೆಲಸಗಳು ನಡೆಯೋಕು. ನಮ್ಮ ಭಾಷೆಯಲ್ಲಿ ಕೂಡ ಇಂತಹ ಒಂದು ಗಟ್ಟಿಯಾದ ಸಾಹಿತ್ಯ ಹುಟ್ಟು ಅಂತ ಉಳಿದ ಭಾಷೆಗೆ ನಾವು ಪರಿಚಯ ಮಾಡೋಕು. ಆ ನಿಟ್ಟಿನಲ್ಲಿ ಅಕಾಡೆಮಿ ಕೆಲಸ ಮಾಡ್ತಾ ಉಂಟು. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಸದಸ್ಯರ ಜೊತೆ ಸೇರಿಕೊಂಡು ನಾವು ಇದರ ಮಾಡುವೆ.
ಲಕ್ಷ್ಮೀನಾರಾಯಣ ಕಜಗದ್ದೆವೆ, ಈಗ ಈ ಸಲದ ಅಧ್ಯಕ್ಷರಾಗಿ ನೀವು ಆಯ್ಕೆ ಆಗೊಳ್ರಿ, ನಿಮ್ಮೊಟ್ಟಿಗೆ ನಿಮ್ಮ ತಂಡದ ಪರಿಚಯನೂ ಕೂಡ ಮಾಡಿಕೊಡಕ?
ಖಂಡಿತ ಮಾಡಿಕೊಡಕ್ಕೆ. ಶ್ರೀಮತಿ ಬೈತಡ್ಕ ಜಾನಕಿ ಬೆಳ್ಳಿಯಪ್ಪ ಇವು ಸೋಬಾನೆ ಪದಗಳ ಹಾಡುವೆ, ಅದರ ಬಗ್ಗೆ ಪುಸ್ತಕ ಕೂಡ ಪ್ರಕಟಣೆ ಮಾಡಲು. ಜೊತೆಗೆ ಶ್ರೀಮತಿ ಪ್ರೇಮಾ ರಾಘವಯ್ಯ ಕೂಡ ಒಳ್ಳೆಯ ಹಾಡುಗಾರರು, ಅವು ಸೋಬಾನೆ ಪದನ ಭಾರಿ ಚಂದ ಹಾಡುವೆ. ಶ್ರೀಮತಿ ಸ್ಮಿತಾ ಅಮೃತರಾಜ್ ಕನ್ನಡ ಸಾಹಿತ್ಯ ಲೋಕಲ್ಲಿ ಕೇಳಿ ಬರ್ತಿರುವ ಹೆಸರು ಮತ್ತು ಆ ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಕೆಲಸ ಮಾಡ್ತಾವಳು. ಅವರ ಬರಹ ಬೇರೆ ಬೇರೆ ಪತ್ರಿಕೆಯಲ್ಲಿ ನೀವು ನೋಡಲಿರಿ. ದಂಬೆಕೋಡಿ ಆನಂದಗೌಡರು ಕೆ ಎಸ್ ಎಫ್ ಸಿಲಿ ಹಿರಿಯ ಅಧಿಕಾರಿಯಾಗಿ ಸಮುದಾಯ ಸಂಘಟನೆಯಲ್ಲಿ ತೊಡಗಿಸಿಕೊಂಡವು ಕೂಡ ನಮ್ಮ ಜೊತೆವಳು. ಎ ಪಿ ಧನಂಜಯರು ಕೂಡ ಸಂಘಟನಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಅನುಭವ. ಸೂರ್ತಲೆ ಸೋಮಣ್ಣಗೌಡರು ಕೂಡ ಸಮುದಾಯ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ಹಿರಿಯರು. ನಾವೆಲ್ಲವೂ ಸೇರಿ ಮತ್ತು ಮುಂದಿನ ದಿನಗಳಲ್ಲಿ ಇನ್ನು ಆರು ಜನ ಸದಸ್ಯರು ಈ ತಂಡಕ್ಕೆ ಸೇರ್ಪಡೆ ಆಗ್ತೇವಳು. ನಾವೆಲ್ಲವೂ ಸೇರಿ ಭಾಷೆ ಮತ್ತು ಸಂಸ್ಕೃತಿಯ ಬಗ್ಗೆ ಕೆಲಸ ಮಾಡೋಕ್ಕೆ ಪಣ ತೊಟ್ಟವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾವಳೆ. ಜೊತೆಗೆ ಈ ಅಧ್ಯಕ್ಷ ಸ್ಥಾನ ಎಂಬುದು ಇದು ನಾವಿಗೆ ಮೆರೆಯಕ್ಕೆ ಇರುವ ಜಾಗ ಅಲ್ಲ ಅಂತ ನಾನು ಅಂದ್ಕೊಳಲ್ಲ. ಇದು ಭಾಷೆ ಮತ್ತು ಸಂಸ್ಕೃತಿನ ಮೆರೆಸಿಕೆ ಇರುವ ಸಿಕ್ಕ ಒಂದು ಅವಕಾಶ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾವಳೆ.
ಭಾಳ ಒಳ್ಳೆಯ ಮಾತನ್ನ ಹೇಳಿದ್ರಿ. ಅಧ್ಯಕ್ಷ ಸ್ಥಾನ ತಿಳಿದು ನಮಗೆ ಇರುವಂಥದ್ದೆಲ್ಲ ನಮ್ಮ ಕೊಟ್ಟ ಕೆಲಸಕ್ಕೆ ಭಾಷೆನ ಸಂಸ್ಕೃತಿನ ಬೆಳೆಸಿಕೆ ಇರುವುದು ಹೇಳಿ. ಹಾಗೆ ನಿಮ್ಮ ಒಂದು ಅಧ್ಯಕ್ಷ ಅವಧಿಲಿ ಅರೆ ಭಾಷೆ ಕೇವಲ ಕೊಡಗು, ದಕ್ಷಿಣ ಕನ್ನಡ ಅಲ್ಲದೆ ಕರ್ನಾಟಕ ರಾಜ್ಯ, ದೇಶ, ದೇಶದ ಹೊರಗೆ ಕೂಡ ಹೋಗಿ ತನ್ನ ಸೊಗಡನ್ನು ಸಂಸ್ಕೃತಿಯನ್ನು ಬಿಂಬಿಸಿ ಬರಲಿ ತ ಹಾರೈಸಿಕೊಂಡವೆ. ಇಷ್ಟೊತ್ತು ನಿಮ್ಮ ಅನಿಸಿಕೆ ಅನುಭವಗಳನ್ನು ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಇಲ್ಲಿ ಮುಟ AREBHASHE AISIRI ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ್ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.